ಬಿಡೆ ಬಿಡೆ, ಇರೋನ ಕೂದಲು ಅವು ಕಿತ್ತು ಬಂದವು ಬಿಡೆ, ಇನ್ನೂ ಮದುವೆ ಆಗಿಲ್ಲ ನನಗೆ ಬಿಡೆ, ಯಾಕೆ ಹಿಂಗೆ ಎಳ್ಕೊ ಬಂದೀಯ ಬಿಡೆ. ಗುಂಡಕ ಗುಂಡಕ, ಅಯ್ಯೋ ಅಯ್ಯ ನಿಂಗಣ್ಣಯ್ಯ ನಿಂಗಣ್ಣಯ್ಯ, ಬಾಯ್ಲಿ ಒಂಚೂರು ಹೊರಕ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇಕೆ ನೇಹ ಹಿಂಗ್ ಎಳ್ಕ ಬಂದಿ? ಜಲ್ಜವನ್ನ ಜುಟ್ಟು ಹಿಡ್ಕೊಂಡು ಯಾಕ ಏನೈತೆ ಮರೈತಿ? ಹಿಂಗ ಯಾರೋ ಜುಟ್ಟು ಹಿಡ್ಕೊಂಡು ಉಳಕ್ ಒದ್ದಾರ್ದಿ ಮೇಳ್ಕ ಬಂದಂಗ ಎಳ್ಕ ಬಂದಾರಮ್ಮಿ. ಯಾಕಮ್ಮಿ ಏನ ಜಗಳ ಇದ್ರಬೇಕು ಕೂತ್ ಮಾತಾಡ್ಬೇಕು, ಹಿಂಗ ಎಳ್ಕ ಬಂದ್ರೆ ಯಾಕಮ್ಮಿ?
ಏನು ಹೇಳಿ ಏನು ಹೇಳಿ ಗುಂಡಮ್ಮ? ಹ್ಞೂ ನೋಡು ತಾತ, ನಾನು ಇವರ ಯಾರಪ್ಪ ಸ್ಕೂಲ್ ಮೇಸ್ಟ್ರನ್ನ ನಾನು ಒಂದ್ಕಿತನಾರವ ಏನಾರು ಕೆಟ್ಟ ದೃಷ್ಟಿಲಿ ನೋಡಿದಾನ ಮಾತಾಡಿದಾನ? ಇವಳು ಅವ್ರ ಮಗನ ಕರ್ಕೊ ಹೋಗಕ್ಕೆ ನನ್ನ ಯಾಕೆ ಹೇಳ್ಬೇಕು, ನನ್ನ ಯಾಕೆ ಬಿಡ್ಬೇಕು? ಹ್ಞೂ ಇವಳನ್ನ ಲವ್ ಮಾಡ್ತಾನೆ ವಯ್ಯ, ಅದಕ್ಕೆ ನಾನೇ ಇಷ್ಟಪಡ್ತೀನಿ ಅಂದ್ರೆ ಏನು ಅರ್ಥ? ನಾನು ಏನಾರು ಹೇಳಿನೇನಾ ವಯ್ಯನ್ ಲವ್ ಮಾಡ್ತೀನಿ ಬಿಡ್ತೀನಿ ಅಂತ ಹೇಳಿ? ಇದಕ್ಕೆ ಎದಕ್ಕೆ ಹಂಗಂತಾಳ?
ಅಲ್ಲ ಮೀ ಜಲ್ಜವ, ಆಕಿ ಏನಾರ ಹೇಳಾಳೇನ? ಒಂದ್ಕಿತನಾರು ಹೇಳಾಳೇನ? ಹಾ ನಾನು ಆಕಿನ ಆತನ ಮದ್ವೆ ಆಗ್ತೀನಿ ಬಿಡ್ತೀನಿ ಅಂತ ಒಂದ್ಕಿತನಾರು ಹೇಳಾಳೇನ? ಎದಕ್ ಹಂಗಾಡ್ತಿ? ಹಾ ಎದಕ್ ಹಂಗ್ ಬಿಡ್ತಿ? ಆ ಹುಡ್ಗಿಗ ಏನ್ ಕೆಟ್ಟ ಹೆಸರು ತರ್ಬೇಕಂತ ಮಾಡಿ ಊರಾಗ?
ಅಯ್ಯೋ ಗುಂಡಕಯ್ಯ, ಏನೋ ತಪ್ಪಾಯ್ತು, ಇದು ಒಂದು ಕಿತ ಬಿಟ್ಬಿಡು. ಹ್ಞೂ ಅದಕ್ಕೆ ನನ್ನ ಜುಟ್ಟು ಹಿಡ್ಕೊಂಡು ಏಕ ದರ ದರ ದರನ ಎಳ್ಕೊಂಡ್ ಬಂದಾಳ ರೋಡಾಗೆಲ್ಲ, ಪೂರ್ತಿ ಅವಮಾನ ಆಗೈತಿ ನನಗೆ. ಏಟ್ ಹೇಳ್ದಾಳ ಗೊತ್ತೇನ, ನನ್ನ ಜುಟ್ಟು ಕಿತ್ತು ಬರುವಂಗ ಹೇಳ್ದಾಳ, ನನ್ಗೆ ನೋವು ಆಗಕ್ಕಿಲ್ಲೇನ?
ಅಯ್ಯೋ ಹುಚ್ಚ ಮೌಳಿ, ನೀನ್ ಪಡವ್ ನೀನ್ ಇದ್ದೀರ, ಆಕಿ ಯಾಕ ಜುಟ್ಟು ಹೇಳ್ಕೊಂಡು ಹೇಳ್ಕ ಬತ್ತಿದ್ಲು? ಆ ನೀನ್ ಆಕಿಗ ಏನಾರ ಅಂದಿ ಬುಟ್ಟಿ ಅದಕ್ಕ ಹೇಳ್ಕೊಂಡ್ ಬಂದಾಳ. ಅವಳಿಗೂ ಮತ್ತ ಮೇಷ್ಟ್ರಿಗೂ ಸಂಬಂಧ ಕಟ್ಟಿದ್ರೆ ಹೇಳ್ಕೊಂಡ್ ಬಂದ ಬರ್ತಾಳ, ಬರ್ದಂಗಿರ್ತಾಳೇನ ಆಕಿ? ಅದಕ್ಕ ಹೇಳ್ಕೊಂಡ್ ಬಂದಾಳ. ನಾನ್ ಆಗಿದ್ರೆ ಚಾಕು ತಕೊಂಡ್ ಚುಚ್ಚಾ ಬಿಡ್ತಿದ್ದೆ, ತಿಳ್ಕೊಂಬಿಡೋದ್ನ. ಓ ಅಗ್ರ ಮಾತಾಡ್ತೀಯೇನ?
ಹ್ಞೂ ಅವ್ರ ಅಕ್ಕ ಪಕ್ಕದಲ್ಲಿ ನಿಂತವಳು ನೋಡಿ ನಿನ್ನ ಬಗ್ಲಾಗ, ಆಕಿನ ಹ್ಞೂ ಆಕಿನ ಕುಮ್ಮಕ್ ಕೊಡೋದು. ನಾನುವೇ ಏನೋ ಇರು ಸ್ಕೂಲ್ ಮೇಷ್ಟ್ರನ್ ಕರ್ಕೋಗೋರ ಅಂತೆಲ್ಲ ಅಂದ್ಬಿಟ್ಟು ಹೋದ್ರ ಏನಂತಾಳ, ನೀನು ಹಂಗ ಹಿಂಗ ಅವಳನ್ನ ಇಷ್ಟಪಡ್ತಿದ್ದೀಯ, ಅದಕ್ಕೆ ನಾನು ನಿಮ್ಮ ಮಗನ ಕರ್ಕೊಬಂದು ಬಿಟ್ಟು ನಾವು ಒಂದ್ಕಿತನಾರು ಹೇಳಿನೇನ ಒಂದ್ಕಿತನಾರು ಹೇಳಿನ ಗೌಡ್ರ ಇವ್ರನ್ನ ಸ್ಕೂಲ್ ಮೇಷ್ಟ್ರು ನಾನು ಲವ್ ಮಾಡಕತ್ತಾನೆ ಮದುವೆ ಆಗ್ತೀನಿ ಅಂತೇಳಿ? ನಂಗೆ ಆಗಿರೋ ಒನ್ ಅವರ್ ಸಾಲಕ್ಕಾಗ್ತಿಲ್ಲ, ಇನ್ನ ಎಷ್ಟೆಷ್ಟು ಮಂದಿನ ಆಗಬೇಕು ನಾನು? ಈಕೆ ಎದಕ್ಕೆ ಹಿಂಗೆ ಹೇಳ್ಕೊ ಬರ್ಬೇಕಿಲ್ಲಿ?
ಏನಮ್ಮ ಜಯಮ್ಮ, ಏನಿದು? ಹಾ ಉದ್ರ ಮಾತುಗಳು ಆಡ್ರದ್ ನೀನು. ಓ ನೀನು ನಿನ್ ತಂಗಿದು ಬಾಳ ಆಗ್ಬಿಟ್ಟೈತಿ ಊರಾಗ. ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದಷ್ಟು ತಿಕ ಅಟ್ಟಕ ಹೋಗ್ತೈತಿ. ಗೌಡನ್ ಜೊತೆ ಮಕ್ಕಳಿದ್ದು ಬಿಟ್ಟಿದ್ದು ಎಲ್ಲ ಮರ್ತೋಯ್ತೇನ ನಿನ್ ತಂಗಿ? ಇವತ್ ನೋಡಿದ್ರ ವೆಜ್ ಬಾಳ ಮರಿಯಕತ್ತಾಳ. ಆ ಹುಡ್ಗಿ ಒಂದಿನ ಕಾರು ಹಂಗೈತೇನ ನೇಹಮ್ಮ? ಆ ಪಾಪ ಗನ್ಸತ್ ಮ್ಯಾಗ ಜೀವನ ಮಾಡ್ಕೊಂಡು ಒಬ್ಬಾಕಿನೇ ಆ ಸುಂದ್ರನ್ ತಕ ಆ, ಇದು ಕೆಲ್ಸ ಪಲ್ಸ ಮಾಡ್ಕೊಂಡು ಆ ಅವನೇ ಅಕ್ಕ ಅಕ್ಕ ಅನ್ಕೊಂಡು ಮೂರೊತ್ತುವ ಆಕಿ ಬಗ್ಲಾಗ ನಿಂತ್ಕೊಂಡು ಇವ ಸಪೋರ್ಟಾಗಿ ನಿಂತ್ಕೊಂಡು ಕೆಲಸ ಮಾಡ್ಸಕತ್ತಾನ. ನೀನೇನ ಮಾತಾಡೋದು, ಏನೋ ಮಾತಾಡೋದು ಅಂತ ಹೇಳ್ತಿರೋದು. ಇನ್ನೊಂದ್ಕಿತ ಅಕ್ಕನ ತಂಗಿನ ಏನಾರು ಆ ಹುಡುಗಿ ಬಗ್ಗೆ ಮಾತಾಡೋದು ಕೆಟ್ಟಾಗ ಅಗ್ರ ತಿಳಿಯೋದು ಮಾತಾಡೋದು ಮಾಡಿರಿ ಅಂದ್ರ ಆ ಪರಿಣಾಮ ಎಟ್ಕಿರಕಿಲ್ಲ ನೋಡ್ರ.
ಅಲ್ಲ ಮೇ ಹುಚ್ಚ ಮೌಳಿ, ಆ ಬಾಣ್ತನ ಮಾಡಂತಂದ್ರ ಬೊರೆ ಬರಮ್ಮ ಅವ್ರ ಅಕ್ಕಿ ಮನೆಗ ಬಿಟ್ಟು ಬಂದು ಇಲ್ಲಿ ನೋಡಿದ್ರ ಹಿಂಗ ಏನ್ ಆಡ್ತಿರೋದು ನೀವಿಬ್ರು? ಆ ಏನ ಅಕ್ಕ ತಂಗಿದು ನಿಂದು ಈ, ಆ, ಬಾಳ ಉದ್ರ ಆಗ್ಬಿಟ್ಟೈತಿ, ದೊಡ್ಡ ದೊಡ್ಡ ಮಾತುಗಳು ಬಂದ್ಬಿಟ್ಟವ. ಹಾ ಎಲ್ಲಾರ್ನು ಮಂದಿಗೆಲ್ಲ ಕೆಟ್ಟವ್ರು ಮಾಡ್ಬೇಕಂತ ಮಾಡಿ. ಹಾ ಆಕಿ ಏನ ಇಲ್ಲ ನೇಹಮ್ಮ ನೋಡಕ್ ಮಾತ್ರ ಹಂಗದಾಳ, ಅಗ್ರ ತಿಳಿಯಕ್ ಹೋಗ್ಬೇಡ ಆಕಿನ. ಹಾ ಬ ಮೂಲೆಕ್ ಹಾಕ ಒದ್ದ ಕುಂದ್ರಸ್ತಾಳ, ತಿಳ್ಕೊಂಬಿಡದ್ನ.
ಹ್ಞೂ ಅದೆಲ್ಲ ಆಗ್ತಾವ. ಅದು ಅವಳು ಇದು ಸೌಂತಿ ಅಲ್ಲ, ಆಕಿಗೆಲ್ಲ ಬಂಟನ ಮಾಡ್ತಾಳ, ತಂಗಿ ಅಲ್ಲ ಈಕಿ. ಆ ಈಕಿ ಸಪೋರ್ಟ್ಗ ಕುಮ್ಮಕ್ಕೋಗ ನಿಂತ್ಕೊಂಡಿರ್ತಾಳ. ನಮ್ಗಂದ್ರ ಆಕಿಗಂದ್ರೆ ಯಾಕೆ ಮಾಡಕ್ ಹೋಗ್ತಾಳ? ಹ್ಞೂ ಬಂದು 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 ನನ್ನ ಇದು ಮಾಡ್ತಾಳ ಕಣ, ಎಲ್ಲಿ ನೋಡು ಎಲ್ಲಿ ನೋಡು ಅದ ಹೇಳ್ಕೊಂಡ್ ಬಂದಿರ್ತಾಳ. ಹ್ಞೂ ಸ್ಕೂಲ್ ಮಾಸ್ಟರ್ ಲವ್ ಮಾಡಕತ್ತಳಂತ, ಸ್ಕೂಲ್ ಮಾಸ್ಟರ್ ಲವ್ ಮಾಡಕತ್ತಳಂತ. ನಾನೇನಾರು ಹೇಳ್ಕೊಂಡ್ ಬಂದಿನೇನೋ ಇವ್ರುಗಳ ಜೊತೆಕ? ಹೇಳಿ ಗುಂಡಕಯ್ಯ ಕೇಳಕಯ್ಯ, ಹ್ಞೂ ತಾತ ಕೇಳ್ಕೊತ ತಾತ, ನನಗಂತ ಇದನ್ನ ಕೇಳಿ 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 ನಾನು ಹೆಂಗಾಗ್ಬಿಟ್ಟಿದ್ದೀನಿ ಅಂದ್ರೆ ಮನುಷ್ಯರು ಯಾವ್ದು ಬೇಡಪ್ಪ ಜೀವನ ಅನ್ನಂಗೆ ಆಗ್ಬಿಟ್ಟೈತಿ. ಆ ಊರ್ ಮಂದಿ ಎಲ್ಲ ಕೇಳ್ತಾರೆ, ಆಡ್ಕೊಂಡು ನಗಿತಾರ, ಮುಂದೆ ಹೋಗ್ಬೇಕಾ ಚೆನ್ನಾಗಿರ್ತಾರೆ, ಹಿಂದೆ ಆಡ್ಕೊಂಡು ನಗಿತಾರ. ಸ್ಕೂಲ್ ಮೇಸ್ಟ್ರುಗಳಿಗೂ ಸಂಬಂಧ ಐತಂತೆ, ಸ್ಕೂಲ್ ಮೇಸ್ಟ್ರುಗಳಿಗೂ ಸಂಬಂಧ ಐತಂತೆ ಅಂತೇಳಿ.
ಅಕ್ಕಂಗು ತಂಗಿಗೂ ಇದರ ಕೊನೆ. ಏನಾರು ಆ ಹುಡುಗಿ ಬಗ್ಗೆ ಮಾತಾಡೋದು ಬಿಡೋದು, ನಾಯಕ ಹಾಕಿಸ್ಬೋದಿತ್ತು. ನಾಯಕ ಹಾಕ್ಸಿದ್ರೆ ಇದು ಚಿಕ್ಕ ಚಿಕ್ಕ ವಿಚಾರನ ನಾಯಕ ಹಾಕ್ಸಕ್ಕೆ ಆಗಕ್ಕಿಲ್ಲ. ಅದಕ್ಕೆ ಯಾವ ಹುಡುಗಿ ಮನೆ ಹತ್ರ ಕೇಳ್ಕೊಂಬಂದವಳು, ಇಲ್ಲ ಅಂದ್ರೆ ನಾಯಕ ಹಾಕಿಸ್ತಿದ್ಲಕ್ಕಿ. ಹಾ ಹೇಳಕತ್ತಾನೆ ಕೇಳ್ರಿ, ಅಕ್ಕನು ತಂಗಿನೂ ಏನಂಕಿತ ಆ ಹುಡುಗಿ ಬಗ್ಗೆ ಮಾತಾಡೋದು, ಕೆಟ್ಟಾಗ ಏನಾರು ಆಡೋದು ಮಾಡೋದು ಮಟ್ಟದು ಕಂಡು ಅಂದ್ರ ಪರಿಣಾಮ ನೆಟ್ಕಿರಕ್ಕಿಲ್ಲ. ಇವಾಗಲೇ ಹೇಳಕತ್ತಾನೆ ಕೇಳ್ರಿ ಇಬ್ರಿಗೂ. ಆ ಏನಿಲ್ಲ, ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತೀನಿ, ಊರ್ ಬಾಗ್ಲಿಗೆ ತೋರಣ ಮಾಡಾಕ್ಬಿಡ್ತೀನಿ, ತಿಳ್ಕೊಂಬಿಡ್ರಿ.
ನಂಗೆ ನ್ಯಾಯ ಸಿಗ್ಬೇಕು ಗುಂಡಕಯ್ಯ, ಇವರಿಬ್ರು ತಪ್ಪಾಯ್ತು ಅಂತ ಕೇಳ್ಕೋಬೇಕು, ಇನ್ನೊಂದ್ಕಿತ ಯಾರು ತಾವು ಹೇಳ್ಕೊಬರಕಿಲ್ಲ ಅಂತ ಹೇಳ್ಬೇಕು. ಇಲ್ಲ ಅಂದ್ರೆ ನೆಲಕ್ಕಂತ ತುಳಿಯೋದು ನಾನು. ಹ್ಞೂ ನಾನು ಹೆಂಗ ಅಂತ ಇನ್ನ ಇವ್ರಿಬ್ರು ಕಂಡ್ಕೊಂಡಿಲ್ಲ, ಕಂಟಿ ಇದ್ದಾಗ ಹೆಂಗ ಎಲ್ಲ ಹೇಳ್ಕೊಟ್ಟಾಗನ ಬಿಟ್ಟಾನ ಅಂತ ಇವ್ರಿಬ್ರಿಗೂ ಕಂಡ್ಕೊಂಡಿಲ್ಲ, ಅಕ್ಕ ತಂಗಿರಿಬ್ರಿಗೂ. ಗ್ರಾಚಾರ ಬಿಡ್ತೀನಿ ಅಂದ್ರೆ ಪರಿಣಾಮ ನೆಟ್ಕಿರಕಿಲ್ಲ ಅಂತ ಹೇಳ್ಬಿಡ್ರಿ. ನಾನು ಹೋಗ್ಲಿ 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 ಅಂದಷ್ಟು ದೊಡ್ಡವರು ನನಗಿಂತ ದೊಡ್ಡವರು ನನಗಿಂತ ದೊಡ್ಡವರು ಇರು, ನನ್ನ ಅತ್ತೆ ಇದು ಅಕ್ಕನೇ ಆಗ್ಬೇಕು ಅರ್ಸೆ ಆಗ ನಮ್ಮ ಮಾವನೇನ್ರು ನಮ್ಮ ಮಾವನೇನ್ರು ಒಂದಷ್ಟು ಈಕಿದೆ ಯಾಕೋ ಭಾಳ ತಿಕ್ಕಾಟಕ್ಕೆ ಹೋಗ್ತೈತೆ ನೋಡ.
ಕೇಳಿಸ್ಕಣಮ್ಮ, ತಪ್ಪಾಯ್ತು ಅಂತ ಅವ್ಳು ಕಾಲಾಕ್ ಬೀಳು. ಹೋಗು, ಅಕ್ಕ ತಂಗಿ ಇಬ್ರು ಕಾಲಾಕ್ ಬೀಳ್ಬೇಕು. ಹಾ, ಇಬ್ರು ಕಾಲಾಕ್ ಬಿದ್ದು ತಪ್ಪಾಯ್ತು ಇನ್ನೊಂದ್ಕಿತ ಹಿಂಗ್ ಮಾಡಕ್ಕಿಲ್ಲ ಅಂದಿರಾ ಬಿಡ್ತೀನಿ, ಇಲ್ಲ ಅಂದ್ರೆ ನ್ಯಾಯಕ್ಕೆ ಹಾಕ್ಸಿ ಎಲ್ಲಾರ ಕೈಲೂ ಚಪ್ಪಲಂಡೆಲ್ಲ ಹೊಡ್ಸೋದು. ಹಾ, ಏನ್ ಮಾಡ್ತೀರಿ ನೋಡ್ರಿ.
ನಮ್ಮಿಬ್ರದ್ದು ತಪ್ಪಾಯ್ತು, ಕ್ಷಮಿಸ್ಬಿಡು, ಇನ್ನೊಂದ್ಕಿತ ಹಿಂಗೆ ಮಾಡೋಕ್ಕಿಲ್ಲ, ಅದದ್ದಾಗೋಯ್ತು, ಇನ್ನೊಂದ್ಕಿತ ಯಾರ ಕತ್ತಾವು ಹೇಳ್ಕೊಂಬರಕ್ಕಿಲ್ಲ, ನನ್ನ ತಪ್ಪಾಯ್ತು ಬಿಟ್ಬಿಡು.
ಹೇಳಮ್ಮ, ಏ ಜಯಮ್ಮ ಮಾತಾಡು. ಹಾ, ಮಾತಾಡಂದ್ರ ಅಲ್ಲಿ ಊರಾಗೆಲ್ಲ ಬೊಗಣಿ ಬಾರ್ಸ್ದಂಗ ಬಾರ್ಸ್ಕೊಂಡ್ ಬರಕ ಬೇಸಿರ್ತಿ, ಇಲ್ಲಿ ಮಾತಾಡಕ್ ಏನಾಗೈತಿ? ಮಾತಾಡ ಮಾತಾಡ ಹೇಳ. ಹಾ, ತಪ್ಪಾಯ್ತು ನಂದು, ಇನ್ನೊಂದ್ಕಿತ ಹಿಂಗ್ ಮಾಡಕ್ಕಿಲ್ಲ ಬಿಡಕ್ಕಿಲ್ಲ ಅಂತ ಹೇಳ.
ಇನ್ನೊಂದ್ಕಿತ ಅಕ್ಕನಾಲಿ ತಂಗಿನಾಲಿ ಇನ್ನೊಂದ್ಕಿತ ಏನಾರು ನನ್ನ ವಿಚಾರಕ್ಕೆ ಬಂದಿರಿ ಅಂದ್ರೆ ಪರಿಣಾಮ ನೆಟ್ಗಿರಕ್ಕಿಲ್ಲ. ಓ ಸ್ಕೂಲ್ ಮೇಷ್ಟ್ರಿಗೂ ನಂಗೂ ಸಂಬಂಧ ಕಟ್ತೀರಿ, ಯಾರ್ಯಾರು ಬರ್ತಾರ ಊರಾಗ ಯಾರ್ಯಾರ ಜೊತೆ ಮಾತಾಡ್ತಾರ ಅವ್ರಿಗೆಲ್ಲ ಸಂಬಂಧ ಕಟ್ಟೋದು, ನಂಗೂ ಸುಂದ್ರಂಗೆ ಸಂಬಂಧ ಕಟ್ಟೋದು. ಏನು ಒಬ್ಬಾಕಿ ಎದಳ ಅಂದ್ಬಿಟ್ಟು ಏನು ಅಗ್ರ ತಿಳ್ತೀರೇನ? ಹಾಂ ಬೇಸಿರಲ್ಲಿ ತಕ್ಕತಾನೆ ಕೇಳ್ರಿ, ಸುಮ್ಕ ತೆಪ್ಕಿದ್ದೀರಾ ತೆಪ್ಕಿರ್ತೀನಿ, ಇಲ್ವಾ ನಾನು ರಾವಣ ರೂಪ ತೋರ್ಬೇಕಾಗುತ್ತಾ? ಹೆಣ್ಮಕ್ಳಾಗಿ ರಾವಣನ ಅನ್ಬೋದು, ಹಾಂ ನಾನು ರಾವಣ ಸೂರ್ಪನಕ್ಕಿ ರೂಪನ ತೋರ್ಬೇಕಾಗುತ್ತಾ? ಹುಷಾರು. ಇನ್ನೊಂದ್ಕಿತ ನಿನ್ನ ಬಗ್ಗೆ ಅಲ್ಲಿ ಏನಲ್ಲಿ ಮಾತಾಡಕ್ಕಿಲ್ಲ, ನಿಮ್ಮ ಮನೆ ಸುದ್ದಿನ ಬೇಕಾಗಿಲ್ಲ ನಮ್ಗೆ. ನನ್ನ ತಂಗಿ ಏನೋ ಸ್ಕೂಲ್ ಮೇಷ್ಟ್ರನ್ನ ಇಷ್ಟಪಡ್ತಿದ್ದಲ್ಲ ಅಂತೇಳಿ ಆಕಿ ಲವ್ ಮಾಡಕತ್ತಾಳ ಅಂದ್ಬಿಟ್ಟು ಮಾಡ್ದಿ, ಆಕಿನ ಹಿಂಗೆ ಆಡ್ತಾಳ ಬಿಡ್ತಾಳ ಅಂತ ನಂಗೇನು ಗೊತ್ತಿತ್ತು, ನಂಗೇನು ಗೊತ್ತಿದ್ದಿಲ್ಲ. ಹಾಂ ನನ್ನ ತಂಗಿ ಮಾತಾಡ್ರ ಮಾತ್ಕ ನಾನು ಕ್ಷಮೆ ಕೇಳ್ತೀನಿ, ನಾನೇನು ಊರಾಗ ಮಂದಿ ಎಲ್ಲ ಹೇಳ್ಕೊಂಬಂದಿಲ್ಲ, ನನ್ನ ತಂಗಿ ಆಕಿನ ಹೇಳ್ಕೊಂಬಂದಿರೋದು. ಮಾತಾಡಿರಿ ಅಂದ್ರೆ ನಾಲ್ಗೆ ಹೊರ ಕಡೆಲ್ದ ಚರ ಚರ ಚರನೆ ಕೂತ್ಬಿಡಲ್ವಾ? ಇದೇ ಫಸ್ಟು ಇದೇ ಕೊನೆ. ಇನ್ನೊಂದ್ಕಿತ ಯಾರು ಮಾತಾಡೋಕೆ ಕೂಡ್ದು ನನ್ನ ಬಗ್ಗೆ ತಿಳ್ಕೊಂಬಿಡ್ರಿ. ಅವನಿಗೆ ಸಂಬಂಧ ಕಟ್ಟೋದು ಇವನಿಗೆ ಸಂಬಂಧ ಕಟ್ಟೋದು, ಒಬ್ಬ ಕೇದಾಳ ಅಂದ್ರೆ ಏನಾದ್ರೂ ತಿಳ್ದಿರೇನ? ಮಾತಾಡೋದು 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 ಬರೀ ಕೆಟ್ಟದಾಗ ಮಾತಾಡೋದು, ಬರೀ ಹೆಣ್ಮಕ್ಳ ಬಗ್ಗೆ ಕೆಟ್ಟದ್ ಮಾತಾಡೋದು ಬಿಡ್ರಿ. ಫಸ್ಟು ತನ್ನ ಮನೆ ಹೆಣ್ಮಕ್ಳು ಅದಾರ ಅವ್ರನ್ನ ನೋಡ್ಕೊಳ್ರಿ. ಹಾಂ ಅದೇ ಮಂದಿ ಮನೆ ಹೆಣ್ಮಕ್ಳು ಏನು ನೋಡಕ್ ಬರ್ತೀರಿ?
ನಂಗಂತೂ ಈ ಊರಾಗ ಯಾಕೆ ಬನ್ನೋ ಅನ್ನಂಗೆ ಆಗ್ಬಿಟ್ಟದ ಕಣಮೊರೆ. ಹಾಂ, ಈ ಊರಾಗ ಏನು ಮಾತಾಡ್ತಾರೆ ಏನು ಬಿಡ್ತಾರೋ. ಒಬ್ಬ ಅದಾನ ಅಂದ್ರೆ ಯಾವ ಹುಡುಗಿಗಾರು ಸಂಬಂಧ ಕಟ್ಟೋದು. ನಾನು ನನ್ನ ಮಗನ ನೋಡ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿನಿ. ಇಲ್ಲಿ ಬಂದು ಯಮ್ಮಂಗ ನನಗೂ ಸಂಬಂಧ ಕಟ್ತಾರೆ. ಆಕಿಗೂ ಹುಡುಗ್ರದವ, ನಂಗೂ ಹುಡುಗ್ರದವ. ಆದ್ರೆ ನೋಡಿದ್ರೆ ಮಂದಿ ಆಡ್ಕೊಳ್ತಾರ ಬಿಡ್ತಾರ ಅನ್ನೋದು ಅಷ್ಟು ಗೊತ್ತಾಕಿಲ್ಲೇನಾ?
ಬಿಡಪ್ಪ, ಹೇಳಿವಲ್ಲ. ಹಾ, ಇನ್ ಮುಂದೆ ಸರಿ ಹೋಯ್ತಾರ. ಇನ್ನೊಂದ್ಕಿತ ಏನಾರು ಹಿಂಗ ಮಾಡಾರ ಅಂದ್ರೆ ನಮ್ಮ ಹತ್ರ ಕೇಳ್ಕೊಂಬರ್ರಿ. ಹಾ, ನ್ಯಾಯಕ್ಕೆ ಹಾಕ್ಸಿ ಕಟ್ಟಾಕ್ಸಿ ಎಲ್ಲಾರ ಕೈಯಾಗು ಚಪ್ಪಲಂಡೆಲ್ಲ ಹೊಡ್ಸೋದು. ಬಾರ್ಗೆ ತಕ ಬಂದಿಸ್ತೀನಿ ಒಂದೊಂದು ಬಾರ್ಗೆನ. ಒಬ್ಬೊಬ್ರು ಬಂದ್ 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 ಬಾರ್ಗೆ ತಕ ಬರ್ರಿ, ಬಡ್ದೋಗ್ಬೇಕು, ಆ ಥರ ಮಾಡ್ತೀನಿ.
ನಮ್ಮ ನಿಂಗೈತಾತ ಹೇಳ್ತಾನ ಅನ್ಬಿಟ್ಟು ಹೋಗ್ತಾನೆ, ಇಲ್ಲ ಅಂದ್ರೆ ನಿಮ್ಮ ಅಕ್ಕ ತಂಗಿರಿಬ್ರು ಇವತ್ತು ಬುನಾದಿನ ಬಿಡ್ತಿದ್ದು. ಆ ನ್ಯಾಯಕ್ಕಾಕ್ಸ ಮಾಡ್ಕೊಂಡೆ ಬಂದಿದ್ದು. ನಮ್ಮ ನಿಂಗೈತಾತ ಹೇಳಿದ್ದು ಕರೇನಿ. ಇಂತಿಂತ ಚಿಕ್ಕ ಚಿಕ್ಕ ವಿಚಾರಕ್ಕೆಲ್ಲ ನ್ಯಾಯಕ್ಕಾಕ್ಸಿದ್ರೆ ಹೆಂಗ ದೊಡ್ಡದು ಆಗ್ಬೇಕು ಮಂಗ ಮಂಗಿರ ಇಬ್ರಿಗೂ ಎಲ್ಲೆಲ್ಲಿ ಬದ್ದೆ ಮೇಲೆ ಓದಿತೀನಿ ಅನ್ನೋದು ಕಾಣ್ರಿ ಇಬ್ರಿಗೂ ತಿಳ್ಕೊಂಬಿಡ್ರಿ. ಓ ಮೇಷ್ಟ್ರೆ, ನನ್ನ ಮಗಳು ಮಲ್ಕಂದೆ ಬಿಟ್ಟವಳೇನ? ಕೊಡ್ರಿ, ಎತ್ಕೊಂಡು ಹೋಯ್ತೀನಿ ಕೊಡ್ರಿ. ಓ ನೀವೇ ಎತ್ಕೊಂಡು ಕೂತೀರೇನ? ಈ ಜಗಳದಾಗ ನೋಡ್ಕೊಳ್ಳೇ ಇಲ್ಲ, ಕೊಡ್ರಿ ಮೇಷ್ಟ್ರೆ ಕೊಡ್ರಿ.
ಹೌದ್ರಿ ನೀ ಅವರ ಅಲ್ಲೇ ಮನಿಕಬಿಟ್ಲು, ಅದಕ್ಕೆ ಹಂಗೆ ಎತ್ಕೊ ಬಂದೆ. ಹ್ಞೂ ಬಿಡ್ರಿ, ಮಕ್ಳು ಎತ್ಕೊಳ್ಳೋದಕ್ಕೆ ನಂಗೆ ರೂಢಿ ಐತಿ. ನಾನೇನ್ರ ಬಿಟ್ಟೋದಾಗ ನನ್ನ ಮಗನ್ನ ಎಷ್ಟು ಒಂದು ತಿಂಗಳು ಪಾಪು ಏನೋ ಆಕೀಗ ಏನೋ ಜಾಂಡಿಸ್ ಥರ ಆಗ್ಬಿಟ್ಟು ತಿರೋಗ್ಬಿಟ್ಲು. ಅವಾಗ ಇವನ್ನ ನಾನೇ ಸಾಕಿದ್ದು. ಹ್ಞೂ ಎತ್ತೆತ್ತು ರೂಢಿ ಐತಿ ಮಕ್ಳನ್ನ. ನಂಗೂ ಹೆಣ್ಮಕ್ಳು ಅಂದ್ರೆ ಬಲ್ ಇಷ್ಟ. ಹ್ಞೂ ನಿನ್ನ ಮಗಳಂತೂ ಚೆನ್ನಾಗಿ ಹೋಗ್ಕೊಬಿಡ್ತಾಳೆ ಬಿಡ್ರಿ. ಓರಿ ಓರಿ ಮನೆ ತಕೋ ಓರಿ, ನಾನು ನಮ್ಮ ಮನೆ ತಕೋ ಹೋಯ್ತೀನಿ. ಇವಾಗೆಲ್ಲ ನ್ಯಾಯ ತೀರ್ಮಾನ ಆಯ್ತಲ್ಲ.
ಅಲ್ಲ ಕಣಯ್ಯ, ಆವ ಹಿಂಗೂ ಏನ್ರಿಲ್ಲ, ಇವಳಿಗೂ ಗಂಡಿಲ್ಲ. ಜೋಡಿ ಅಂದ್ರೆ ಎಷ್ಟು ಬೇಸಿರುತ್ತಲ್ವಾ? ಚಂದ ಅದಾರ ನೋಡು ಜೋಡಿ. ಜೋಡಿ ಅಂದ್ರೆ ಈಡು ಜೋಡಿ ಇದ್ದಂಗ ಎಷ್ಟು ಬೇಸದಾರ. ಮಾಡ್ಕಂದ್ರ ಅವ್ರು ನಡೀತಾ, ಆದ್ರೆ ಅವ ಆಗ್ಬೇಕಲ್ಲ. ಅವಳು ಈಗ್ಲೇ ಯಾಕೆ ಹಣತ್ ಕರ್ಕೊಂಬಂದಾಳ? ಅವಳ ಕಂಟಿನ್ ಮರ್ತು ಈ ವಯ್ಯ ಗುರುನ್ ಮದ್ವೆ ಆಗೋದು ಆಗೋಕಿಲ್ಲ ಬಿಡು, ಗ- ವ- ದೂರದ ಮಾತು.
ಬಾರಮ್ಮಿ ಬಾ, ಉಣ್ಣಕ್ಕಿಡ ಬಂತ. ಆ ನಿನ್ಗೊಂಥರ ಸುಮಾನ ಬಾ. ಆ ಅದೇನೋ ಅಂತಾರಲ್ಲ, ಆ ಬೆಕ್ಕಗ ಅದೇನೋ ಅಂತಾರ ಕಣಮ್ಮಿ, ಅದು ಮಾಡ್ತಾ ಹೋಗ್ಬಿಡ್ತು ನಂಗೆ ಅದೇ ಮಾತು. ಆ, ಅದೇನೋ ಇರುವೆ ಚಿಂತೆ ಅನ್ಕತೆ ಅನ್ಬಿಟ್ಟು ಅದೇನೋ ಅರಳಿಗೆ ಇರುವೆ ಚಿಂತೆ ಏನೋ ಬರುತ್ತ, ಆ ಥರ ಆಯ್ತು ನಿಂದು.
ಗಾದೆ ಮಾತ್ಕೊಳ್ ಗೊತ್ತಿಲ್ಲ ಅಂದ್ರೆ ಯಾಕೆ ಹೇಳಕ್ ಹೋಯ್ತೀನಿ ಅಂತರ ತೆಪ್ಪಗಿರ್ಬೇಕು. ಆ, ಅದಂತೆ ಇದಂತೆ ಅಂದ್ರೆ ಆ, ನಡೆಯೇ ಸುಮ್ಮನೆ ಏಯ್.
ಕುಡಿಯದಿದ್ದರೆ ಇದನ ಬದುಕಲಾರರು ಇದನ. ಏ ಏ, ಏ, ಏ. ಚಿನ್ನಮ್ಮ ಚಿನ್ನಮ್ಮ ನೀನನ್ನ ಮುದ್ದುಗುಮ್ಮ. ಏಯ್ ಚಿನ್ನಮ್ಮ, ಏಯ್ ಗೌಂಡರ್ತಿ ಕಾಯ್ತ್ರಿ ಬರ್ರ ವರಕ. ಅಯ್ಯೋ ಅಯ್ಯೋ ಅಯ್ಯೋ, ಇದಕ್ಕೆ ಕುಡ್ಕೊಮ್ಮ ಇಲ್ಲಿ ಬಂದು ಕುಡ್ಕೊಂಡು ಆ, ಗೌಡ್ರು ತಂಗಿ ಆಗಿತ್ಕೊಂಡು ಈ ಥರ ಮಾಡ್ತೀಯಲ್ಲ, ಸಾವುಕಾರ ತಂಗಿ ಆಗಿತ್ಕೊಂಡು ಗೊತ್ತಾಗಿಲ್ವ ನಿಂಗ? ಕುಡ್ದು ಕುಡ್ದು ಬರೋದು, ಮಟ್ಟಿಕೊಳ್ಳೋ ಜಗಳ ಮಾಡೋದು, ಆ ಮಂದಿ ಮನ್ಯಾಗ ಬಂದು ಜಗಳ ಮಾಡೋದು ಇವೇ ನಿಂದು? ಏ ನೀನಂತೂ ಬುಡ ತಾಯಿ. ನಾ ಕುಡಿತೀನಿ ಕುಡಿತೀನಿ ಕುಡ್ಕಿ ಕುಡ್ಕಿ ಕುಡ್ಕಿ, ನಾ ಕುಡಿತೀನಿ ಏ ಕುಡಿತೀನಿ ಕುಡ್ಕಿ ಕುಡ್ಕಿ, ನಾ ಕುಡಿವೇನು. ಅಯ್ಯೋ ತಾಯಿ, ನೀ ಕುಡಿಯಕಾರು ಕುಡಿ, ಬುಡಕಾರು ಬಿಡು. ಎದಕ್ಕೆ ಅಟ್ಟಿ ಬಾಗ್ಲು ತಕ್ ಬಂದು ಹಿಂಗೆ ಜಗಳ ಮಾಡಕತ್ತಿ ಯಾಕ? ನಾನೇನಂದೆ ಅಂದಿನಿ ಬಿಟ್ಟೇನೆ, ನನ್ನ ಹತ್ರಕ್ಕೆ ಯಾಕೆ ಬಂದಿ ನೀನು? ನಮ್ಮ ಮಟ್ಟಿ ತಕ ಬಂದಿ? ಏಯ್ ನನ್ನ ಸೊಸೆಗೆ ಏನೇ ಅಂದೀಯ ನೀನು? ಏನು ನಂದೀಯ ನೀನು? ನನ್ನ ಸೊಸೆಗೆ ಜೊತೆ ಯಾಕೆ ಜಗಳ ಮಾಡಿಯ ನೀನು? ನನ್ನ ಸೊಸೆಗೆ ನಿಮ್ಮ ಅತ್ತೆ ಕುಡ್ಕಿ ಹಂಗ ಹಿಂಗ ಅಂತಂದು ಏನು ನಿನ್ನ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ವೇ? ಏ ಚಿನ್ನಮ್ಮ ಚಿನ್ನಮ್ಮ ನಿನ್ನನ್ನ ಮುದ್ದುಗುಮ್ಮ, ಇವತ್ತು ನಿನ್ನನ್ನು ನಾನು ಸಾಯಿಸುವೆ ನೋಡ್ತಿರ ಮುದ್ದುಗುಮ್ಮ. ಏ ನಾನೇ ನಿನ್ನ ಸೊಸೆಗೆ ಹೇಳಕ್ ಹೋನೆ, ನಿನ್ನ ಸೊಸೆನ ಕರ್ಸು. ಓ ಎಲ್ಲ ನಿನ್ನ ಸೊಸೆ ಓ, ಹಿಂದೆ ಬತ್ತಿದ್ದಾಳೇನೋ, ನೀನು ಹೋದಾಗ ನೀನು ಹಿಂದೆ ಬತ್ತಾಳೆ, ಬರ್ಲಿ ಇರು ನಾನೇ ಕೇಳ್ತೀನಿ. ನಾನೇನಂದಿನಿ ಬಿಟ್ಟಿನಿ ಅಂತೇಳಿ ಅವಳಿಗೆ ಮೆಂಟ್ಲಾ ಹುಚ್ಚ? ಓ ನನ್ನ ಪಡು ನಾನಿದ್ದೋಳ, ನನ್ನ ಪಡು ನಾವಿರೋರ್ನ, ನನಗೆ ನೂರೆಂಟು ಟೆನ್ಷನ್ ಅದಾವ, ಹೊಲ್ದತ್ರಕ್ಕ ಹಿಂಗೆ ಆಯ್ತಲ್ಲ ಬಿಡ್ತಲ್ಲ ಅಂತೇಳಿ ನೀನು ಬಂದು ಇಲ್ಲಿ ಜಗಳ ಮಾಡು ನನ್ನ ಹತ್ರಕ್ಕೆ. ಅಲಕ ನಮ್ಮಿ ಚಿನ್ನಮ್ಮ ಹೋಗಿ ಹೋಗಿ ಮುತ್ಕಿಗೆ ನಮ್ಮಿ ಅಂದಿದಿ. ಅಯ್ಯೋ ಕುಡುಕ್ ಮುತ್ಕಿಗೆ ಏನಾರು ಅಂದಾರ ಏನೋ ಬಿಟ್ಟಾರೇನೋ, ಅಯ್ಯಮ್ಮ ಸುಮ್ಮನೆ ಇರೋದು ಒಳ್ಳೆ ನಾ ಹೇಳ್ದಂಗೆ ಇರ್ತಲ್ಲ, ಅವಳಿಗೆ ಯಾಕೆ ಮೆನ್ನಕ್ಕೆ ಹೋಗಿದ್ದಿ? <laughs> ಉಬ್ಬೆಗ್ಗ ನೋಡು, ಉಬ್ಬೆ ಬೆಳ್ಳಗದವ, ಕೂದಲು ನೋಡು ಕಪ್ಪಗದವ, ಬಣ್ಣ ಹಚ್ಚಿ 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 ಏನು ಬಣ್ಣದ ರಾಣಿ, ಬಿಲ್ಡಪ್ ರಾಣಿ, ಬಿಲ್ಡಪ್ ರಾಣಿ. ಹ್ಞೂ ಜಯಮ್ಮಂಗ್ ಬಿಲ್ಡಪ್ ಅಂತ ಇಡಬಾರ್ದಿತ್ತು, ಗಾಯತ್ರಿ ಬಿಲ್ಡಪ್ ಅಂತ ಇಡಬಾರ್ದಿತ್ತು, ಗೌಡನೆಂಟಿ ಗಾಯತ್ರಿ ಬಿಲ್ಡಪ್ ರಾಣಿ ಅಂತೇಳಿ. ಏ ನಿನ್ಗೆ ಏನಾರು ಹುಚ್ಚಿಗೆ ಚಿಡ್ದೈತಮ್ಮ, ನೀನು ಸೊಸೆನೇ ಕರೆಸ್ತೀನಿ ಇರು, ಹಾಂ ಫೋನ್ ಹಚ್ಚಿ ಕರೆಸ್ತೀನಿ, ಯಾರು ಏನು ಮಾತಾಡೋರು ಬಿಟ್ಟವ್ರೆ ಅಂತ ಗೊತ್ತೈತೆ. ಅದನ್ನ ಬಿಟ್ಟು ನನ್ನ ಮುಂದಕ್ಕೆ ಕ್ರೆಕ್ತಿ, ನಾನು ಏನು ಅಂದಿಲ್ಲ ಬಿಟ್ಟಿಲ್ಲಕಂತ. ಅಯ್ಯೋ ನಿನಗೆ ಯಾಕನ್ನಕೋನೆ, ನಮ್ಮ ಮನೆದ ನೂರೆಂಟು ತೂತದವ, ನಿನ್ಗೆ ಯಾಕನ್ನಕೋನಿ, ನೀನೊಳೆ ಬೇಸ ಹೇಳ್ತಿ ಬಿಡು. ಹ್ಞೂ ನಾನು ಅಂದಿಲ್ಲ ಬಿಟ್ಟಿಲ್ಲ, ನನ್ನ ಮ್ಯಾಕೆ ಜಗಳಕೋತಿ ನೀನು? ಯಾರು ಯಾರು ಮತ್ತೆ ಯಾರು ರೋಡಾಗ ನನಗೆ ನನ್ನ ಸೊಸೆಗೆ ಏನು ಅಂದ್ರಂತಲ್ಲ, ಯಾರು ಅಂದಿದ್ದು ಯಾರು ಅಂದಿದ್ದು? ಅವಳಂದ್ಲು ಹ್ಞೂ ಚಿನ್ನಮ್ಮ ಚಿನ್ನಮ್ಮ ಅಂತಂದ್ಲು ನನ್ನ ಸೊಸೆ. ಬುಡಕ್ಕಿಲ್ಲ ನೀ, ಬುಡಕ್ಕಿಲ್ಲ ಬುಡಕ್ಕಿಲ್ಲ ನಿನ್ನ. ಅಲ್ಲ ಇವಮ್ಮನ ಜೊತೆ ಅವಳ ಸೊಸೆ ಏನಂದ್ಲು ಏನೋ, ಇವಮ್ಮ ಬಂದು ನನ್ನ ಜೊತೆಗೆ ಏನೇನು ಕುಣಿತೈತೋ ಏನೋತು. ಏ ನನ್ಗೆ ನಂಗೆ ನೂರೆಂಟು ಯೋಚನೆ ಅಲ್ಲಿದು ಇಲ್ಲಿದೆಲ್ಲ, ಅದ್ರ ಜೊತೆಗೆ ಇವಳು ಒಬ್ಬಳು ಬಂದೇ ಇರಿಸ್ತಾಳೆ. ಹೇ ತಲೆನೋವಪ್ಪ ತಲೆನೋವಿವೆಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.